ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಏಮ್ಸ್ ಹೋರಾಟ ಸಮಿತಿಯವರು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಹಾಗೂ ಶಾಸಕ ಡಾಕ್ಟರ್ ಎಸ್ ಶಿವರಾಜ್ ಪಟೇಲ್ ವಿರುದ್ಧ ಅಸಂವಿಧಾನ ಪದಗಳನ್ನು ಬಳಸಿರುವ ಕೆಲವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಬುಧವಾರರಂದು ರಾಯಚೂರು ನಗರ ಶಾಸಕ ಡಾಕ್ಟರ್ ಎಸ್ ಶಿವರಾಜ್ ಪಟೇಲ್ ಅವರ ಕಚೇರಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ತೆರಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಏಮ್ಸ್ ಸ್ಥಾಪನೆಯ ಸಂಬಂಧ ಮಂಗಳವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಏಮ್ಸ್ ಹೋರಾಟ ಸಮಿತಿಯ ಕೆಲ ಸದಸ್ಯರು ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ಅಸಭ್ಯ ಮತ್ತು ಅಸಂವಿಧಾನಿಕ ಪದಗಳನ್ನು ಬಳಸಿ ಮಾತನಾಡಿದ್ದು ಖಂಡನೀಯವಾಗಿದೆ ಎಂದು ಬಿಜೆಪಿ ರಾಯಚೂರು ಜಿಲ್ಲಾ ಘಟಕದವರು ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಈ ಕುರಿತು ಬಿಜೆಪಿ ರಾಯಚೂರು ನಗರ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಟೇಲ್ ಮಾತನಾಡಿ, 3 ವರ್ಷಗಳಿಂದ ಏಮ್ಸ್ ಸ್ಥಾಪನೆಯ ಹೋರಾಟ ಮಾಡುತ್ತಿದ್ದಾರೆ. ಆದರೆ ಈವರೆಗೆ ಸಾರ್ವಜನಿಕ ಸ್ಥಳದಲ್ಲಿ ಹೋರಾಟಕ್ಕೆ ಅವಕಾಶ ನೀಡಿರುವವರು ಯಾರು? ಅಧಿಕಾರಿಗಳ ಅನುಮತಿ ಇಲ್ಲದೆ ಟೆಂಟ್ ಹಾಕಿ ಸಾರ್ವಜನಿಕ ಸ್ಥಳವನ್ನು ಆಕ್ರಮಿಸಿರುತ್ತಾರೆ. ಕೂಡಲೇ ಟೆಂಟ್ ತೆರವುಗೊಳಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಅವರು ಒತ್ತಾಯಿಸಿದರು. ಅಸಭ್ಯ ಭಾಷೆ ಬಳಸಿರುವ ಹೋರಾಟ ಸಮಿತಿಯವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು. ಹಾಗೆ ಮಾಡದಿದ್ದಲ್ಲಿ ಮುಂದೆ ಪಕ್ಷದ ಕಾರ್ಯಕರ್ತರು ಯಾವ ರೀತಿಯ ಪ್ರಕ್ರಿಯೆ ನೀಡಿದರೆ ಅದರ ಜವಾಬ್ದಾರಿ ನಾನು ಹೊರತಲ್ಲ ಎಂದು ಅವರು ಎಚ್ಚರಿಸಿದರು. ಈ ಕುರಿತು ಈಗಾಗಲೇ ಬಿಜೆಪಿ ಜಿಲ್ಲಾ ಘಟಕದ ವತಿಯಿಂದ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಲಾಗಿದೆ. ಜಿಲ್ಲಾಧ್ಯಕ್ಷರು ನೀಡಿರುವ ದೂರಿನ ಆಧಾರದ ಮೇಲೆ ತಕ್ಷಣ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಗೆ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಟೇಲ್ ಮನವಿ ಮಾಡಿದರು. ಮನವಿಯಲ್ಲಿ ಸಾರ್ವಜನಿಕ ಹಿತಾಸಕ್ತಿಗೆ ವಿರುದ್ಧವಾಗಿ ಮಾತನಾಡಿರುವವರನ್ನು ತಡೆಗಟ್ಟಲು ಕಾನೂನು ಕ್ರಮ ಅಗತ್ಯವಿದೆ ಎಂದು ತಿಳಿಸಿದರು.
ನನ್ನ ಮಾಹಿತಿ ಪ್ರಕಾರ ಈಗಾಗಲೇ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ, ನಾನ್ ಕಾಗ್ನಿಸಬಲ್ ಕೇಸ್ ಅಂತ ಈಗ ಮ್ಯಾಜಿಸ್ಟ್ರೇಟ್ ಮುಂದೆ ಕೇಸ್ ಮಾಡಿದ್ದಾರೆ. ಬಟ್ ಇನ್ನೂ ಸ್ಟ್ರಾಂಗ್ ಆಗಿ ಅವ್ರಿಗೆ ಆಕ್ಷನ್ ತಗೊಳಕ್ಕೆ.
ಸರ್, ಒಂದು ಇನ್ನೊಂದು ನಾನು ತಮ್ಮಲ್ಲಿ ವಿನಂತಿ, ಒಂದು ಹೋರಾಟ ಮಾಡ್ಲಿಕ್ಕೆ ಎಷ್ಟು ದಿನ ಸರ್ ತಾವು ಪರ್ಮಿಷನ್ ಕೊಡೋದು? ಈಗ ಅದು ತಮಗೂ ಅಧಿಕಾರ ಅದು. ಅನಾವಶ್ಯಕವಾಗಿ ಈ ರೀತಿ ಹೋರಾಟ ಮಾಡುವಂಥವ್ರಿಗೆ ನೀವು ಪ್ರೋತ್ಸಾಹ ಕೊಡಬಾರ್ದು.
3 ವರ್ಷ ಮಾಡಿ
ಅದು ಗಾಂಧಿ ಸ್ಟ್ಯಾಚ್ಯೂ 3-3 ವರ್ಷ ನಾನು ಎಲ್ಲೂ ನೋಡಿಲ್ಲ ಸರ್. ಇದು ನಿಮ್ಮ ಅಧಿಕಾರ ಅಲ್ಲ. ಎಲ್ಲೂ ಇಲ್ಲ ಸರ್.
ಅಲ್ಲಿ ಯಾರು ಇರೋದಿಲ್ಲ.
ಯಾರು ಇರೋದಿಲ್ಲ.
ಯಾರು ಇರೋದಿಲ್ಲ ಸರ್.
ಅದ್ರ ಬಗ್ಗೆ ತಾವು ಕಾನೂನು ಕ್ರಮ
ಇಬ್ಬರೇ ಕೂತಿರ್ತಾರೆ ಸರ್, ಇಬ್ಬರೇ ಕೂತಿರ್ತಾರೆ. ಒಮ್ಮೊಮ್ಮೆ ಇಬ್ರು ಇರೋದಿಲ್ಲ, ಒಮ್ಮೊಮ್ಮೆ ಯಾರು ಇರೋದಿಲ್ಲ.
ಈಗ ನೀವು ಸರ್, ನಿಮ್ಮ ಮೇಲೆ ಭರವಸೆ ಇದೆ ನಮಗೆ 100%.
ನೀವು ಚೆಕ್ ಮಾಡಿ ಸರ್, ನೀವು ಚೆಕ್ ಮಾಡ್ರಿ.
ಈ ರೀತಿ ನನಗೆ ಕಾನೂನೇ ಗೊತ್ತಾದ ಪ್ರಕಾರ, ಗೊತ್ತಿದ್ದಂಥ ಪ್ರಕಾರ ಅವರು 3 ವರ್ಷ ಕೂಡಕ ಅವ್ರಿಗೆ ಕಾನೂನಿನಲ್ಲಿ ಅಡಿಯಲ್ಲಿ ಇಲ್ಲ.
ಪರ್ಮಿಷನ್ ಎಲ್ಲಿ ಕೊಟ್ರೆ ಕೇಳ್ರಿ.
ಪರ್ಮಿಷನ್ ಕೊಟ್ಟಿದ್ದೀರಿ ನೋಡ್ರಿ, ಪರ್ಮಿಷನ್ ಆ ರೀತಿ ಕೊಡಕ್ ಬರಂಗಿಲ್ಲ.
ಯಾವ ಡಿಪಾರ್ಟ್ಮೆಂಟ್ ಕೊಟ್ಟಾರ ಕೇಳ್ರಿ.
ಆ ರೀತಿ ಮುಖ್ಯವಾದಂಥ ಸ್ಟೇಡಿಯಂಗೆ ಯಾರನ್ನ ಮುಖಂಡರು ಕರ್ಕೊಂಡ್ ಬರಕ್ಕೆ ನಮಗ ಇದಾಗಿದೆ. ಮತ್ತು ಅವರು ಟಾರ್ಗೆಟ್ ಮಾಡಿ ಬಿಜೆಪಿ ಪಕ್ಷದವ್ರನ್ನ, ಬಿಜೆಪಿಯವ್ರನ್ನ ನನ್ನ ನಿಂದಿಸುವಂತ ಕೆಲಸ ಮಾಡ್ತಾರೆ ಅವರು. ಇದು ನಾವು ಯಾವ ಕಾರಣಕ್ಕೂ ಸಹಿಸಂಗಿಲ್ಲ ಸರ್. ನಾವು ಇದು 3 ವರ್ಷ ತಡ್ಕೊಂಡಿವಿ, ಆಯ್ತು ಎಲೆಕ್ಷನ್ ಹೋಗ್ಲಿಂದ್ವಿ, ಎಲೆಕ್ಷನ್ ಆಯ್ತು, ಎಲೆಕ್ಷನ್ ಆಗಿ 2 ವರ್ಷ ಆಯ್ತು. ಅದಕ್ಕಿಂತ ಮೊದಲು ಸ್ಟಾರ್ಟ್ ಮಾಡಿದ್ರು ಇರ್ಲಿ ಬಿಡಪ್ಪ, ನಮ್ಮ ದೊಡ್ಡವರಾರ ನಮ್ಮ ಸಹೋದರರ ಏನ್ ಬೈದ್ರು ಒಂದು ಬೈತಾರೆ ಅಂತೇಳಿ ಸುಮ್ಮನಿದ್ವಿ. ಇನ್ಮೇಲೆ ನಮಗೆ ಬೈಸ್ಕೊಳ್ಳೋಕೆ ಆಗೋದಿಲ್ಲ. ನಮ್ಮ ತಾಳ್ಮೆನೂ ಮಿತಿ ಮೀರಿದೆ. ಯಾಕಂದ್ರೆ ಈ ರೀತಿ ಅವರ ಅವಾಚ್ಯ ಶಬ್ದಗಳನ್ನು ಬಳಸಿದ್ರೆ ನಮಗೂ ನಮ್ಮ ಮಕ್ಕಳು ಇರ್ತಾರೆ ಸರ್, ನಮಗೆ ಕುಟುಂಬ ಇದೆ, ನಾವು ಇಲ್ಲೇ ಜೀವನ ಮಾಡಬೇಕು, ನಾವು ಮರ್ಯಾದೆಗಾಗಿ ಜೀವನ ಮಾಡೋಂಥವ್ರು. ನಾವು ಯಾವುದೇ ಆಸೆಗೆ ರಾಜಕಾರಣಕ್ಕೆ ಬಂದಿಲ್ಲ. ನಾವು ನಮಗೆ ದೇವ್ರು ಎಲ್ಲಾ ರೀತಿ ಕೊಟ್ಟ ಮೇಲೇನೆ ನಾವು ಜನಸೇವೆ ಮಾಡೋಣ ಅಂತೇಳಿ ರಾಜಕಾರಣಕ್ಕೆ ಬಂದಿರೋದು. ಇದು ತಾವು ಉಗ್ರವಾದಂಥ ಕ್ರಮ ಕೈಗೊಳ್ಳಬೇಕು ಮತ್ತು ತಕ್ಷಣ ಅದು 3 ವರ್ಷದಿಂದ ಏನು ಮುಚ್ಚಬೇಕು, ಅದನ್ನ ಮುಚ್ಚಬೇಕು ಸರ್. ಇಲ್ಲ ಮುಂದಿನ ದಿನ ಕಾನೂನು ಏನಾದರೂ ತೊಂದರೆ ಆದ್ರೆ ಅದೊಂದು ಅಂಗಡಿ ತೆಗೆದಂತೆ
ಸುಮ್ನೆ ನಾಳೆ ಅಲ್ಲೇ ಯಾರ ಏನಾರ ಮಾಡಿದ್ರ ಮತ್ತೆ ಅದಕ್ಕೊಂದು ಇಶ್ಯೂಸ್ ಆಗತ್ತ, ಅದು ಇಶ್ಯೂಸ್ ನಮ್ಮ್ಯಾಗ ಬರತ್ರಿ.
ಅದಕ್ಕೆ ನಂಬಲ್ಲೇ ಬರ್ತದೆ. Thank you, thank you.
ನಿಮ್ಗ ನಾವ್ ಹೇಳೋ ಎಚ್ಚರಿಕೆ ಬಗ್ಗೆ ಗಮನ ಹರಿಸಿದ್ರೆ, ನೀವೇನಾದ್ರೂ ಕ್ಷಮೆ ಕೇಳಿದ್ರೆ ಮುಂದೆ ಆ ದೇವರೇ ಗತಿ. ನಾನು ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೂ ವಿನಂತಿ ಮಾಡ್ತೇನೆ, ತಕ್ಷಣ ನೀವು ಕಾರ್ಯಪ್ರವೃತ್ತಗಾಗಿ ಯಾವುದೇ ಅನಾಹುತ ಆದಲ್ಲಿ ನನ್ನ ನೀವು ಬ್ಲೇಮ್ ಮಾಡಬಾರ್ದು, ನನ್ನ ಬ್ಲೇಮ್ ಮಾಡಬಾರ್ದು. ನಾನು ಇವತ್ತು ನಿಮಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಇಬ್ಬರಿಗೆ ಮೆಮೊರಂಡಮ್ ಕೊಡ್ತೇನೆ, ಅಲ್ಲಿಗೆ ನನ್ನ ಕಾರ್ಯ ಮುಗೀತು. ತಕ್ಷಣ ನೀವು ಆಕ್ಷನ್ ಮಾಡಬೇಕು. ನೀವು ಆಕ್ಷನ್ ಮಾಡ್ಲಿಲ್ಲ ಅಂದ್ರೆ ಅದು ನನ್ನ ಮುಂದಾಗುವ ಅನಾಹುತಕ್ಕೆ ನಾನು ಜವಾಬ್ದಾರಲ್ಲ. ಇದು ನಾನು ನಿಮ್ಗೆಲ್ಲರಿಗೂ ಇದು ವಿನಂತಿಯನ್ನು ಅನ್ಕೊಳ್ರಿ, ಎಚ್ಚರಿಕೆಯನ್ನು ಅನ್ಕೊಳ್ರಿ, ಏನಾದ್ರೂ ಅನ್ಕೊಳ್ರಿ. ಇವತ್ತೇನಿಲ್ಲಿ ಅಂದದ್ದೆಲ್ಲ ಅನ್ಸ್ಕೊಳಕ ಇಲ್ಲೇನ್ ನಾವು ಸನ್ಯಾಸಿಗಳು ಪೂಜಾರಿಗಳಲ್ಲ, ನಾವು ಮನುಷ್ಯರೇ. ನಾವು ಇಲ್ಲಿ ಖಾರ ತಿಂದಿವಿ, ಇಲ್ಲಿ ನೀರು ಕುಡ್ದಿವಿ, ಈ ನೆಲದ ಮೇಲೆ ತಿರುಗಾಡ್ತೀವಿ ನಾವು. ನಮಗೂ ಬಹಳಷ್ಟು ಪೌರುಷದ ಏನ್ರಿ. ನಿಮ್ಮ ಮಾತು ಸರಿಯಾಗಿರ್ಲಿಲ್ಲ, ನಿಮ್ಮ ನಡೆ ನುಡಿ ಸರಿಯಾಗಿರ್ಲಿಲ್ಲ, ನಿಮ್ಮ ನಾಲಿಗೆ ಸೀದಾ ಮಾಡುವಂತ ಕೆಲಸ ನಮ್ಮ ಕಾರ್ಯಕರ್ತರು ಮಾಡ್ತಾರಂತೇಳಿ ಕೊನೆಯ ಎಚ್ಚರಿಕೆ ಕೊಟ್ಟು ನಾನು ಇದು ಕೊನೆಯ ಭಾಷಣ. ಈ IIT ಬಗ್ಗೆ ನಾನು ಯಾವ ರೀತಿ ಹೋರಾಟ ಮಾಡಿದ್ದೇನೆ ಜನರಿಗೆ ಗೊತ್ತು. ಈ IIT ಬಗ್ಗೆ ನಮ್ಮನ್ನೆಲ್ಲ ಬಿಟ್ಟು ನೀನ್ ಯಾವ ರೀತಿ ಹೋಗಿ ಯಾರ ಕಾಲ್ ಬಿದ್ದು ಜನರಿಗೆ ಗೊತ್ತು. ಇವತ್ತು ನೀನು ಏಮ್ಸ್ ಬಗ್ಗೆ ಯಾವ ರೀತಿ ನೀನು ಹೋರಾಟ ಮಾಡ್ತಿದ್ದಿ ನಮ್ಮ ಜನರಿಗೆ ಗೊತ್ತು. ನೀನು ಯಾಕಾಗಿ ಏಮ್ಸ್ ಅಂಗಡಿ ತೆಕ್ಕೊಂಡಿದ್ದಿ ಅದು ಜನರಿಗೆ ಗೊತ್ತು. ನೀನು ಏಮ್ಸ್ ಅಂಗಡಿ ತೆಕ್ಕೊಂಡ ಮೇಲೆನೆ ನಾನು ಒಂದು ಚುನಾವಣೆ ಗೆದ್ದಿದ್ದೀನಿ, ಜನರ ಆಶೀರ್ವಾದ ನನಗಿದೆ. ನಮ್ಮ ಜನರಿಗೆ ಗೊತ್ತು ಶಿವರಾಜ್ ಪಾಟೀಲ್ ಏನನ್ನೋದು, ಶಿವರಾಜ್ ಪಾಟೀಲ್ ಏನ್ ಅಭಿವೃದ್ಧಿ ಮಾಡ್ತಾನೆ ಅನ್ನೋದು ಗೊತ್ತು, ಶಿವರಾಜ್ ಪಾಟೀಲ್ ಅವ್ರ ಸಮಸ್ಯೆಗಳಿಗೆ ಹೆಂಗ್ ಸ್ಪಂದನೆ ಮಾಡ್ತಾನೆ ಅನ್ನೋದು ಗೊತ್ತು. ನಿನ್ನಿಂದ ನಿಮ್ಮಂತವ್ರಿಂದ ನನಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ.
ಇದು ಕೊನೆಯ ಎಚ್ಚರಿಕೆ. ಇನ್ನು ಮುಂದೆ ಏನಾದರೂ ನನ್ನ ವಿರುದ್ಧ ಮಾತಾಡಿದ್ರೆ ಅದಕ್ಕೆ ನಾನು ನೇರ ಜವಾಬ್ದಾರನಲ್ಲ. ಇವತ್ತು ನಿಮಗೇನಾದ್ರೂ ದಮ್ಮಿದ್ದಿದ್ರೆ ಎಲ್ಲಾ ಶಾಸಕನ್ ರಿಸೈನ್ ಮಾಡಕ್ ಹೇಳ್ರಿ, ಎಂಪಿನ್ ರಿಸೈನ್ ಮಾಡಕ್ ಹೇಳ್ರಿ. ಎಲ್ಲಾರು ನಾಳೆ ಏಮ್ಸ್ ಟೆಂಟ್ನೆ ಕೂಡಂ. ನಾವ್ ಯಾರು ಬೆಂಗಳೂರು ಹೋಗೋದ್ ಬೇಡ, ಡೆಲ್ಲಿಗೆ ಹೋಗೋದ್ ಬೇಡ. ಸರ್ಕಾರ ನಮ್ ಬಾಗಿಲಿಗೆ ಬರ್ತದ, ಸರ್ಕಾರ ನಮ್ ಕಾಲಿಗೆ ಬರ್ತದ. ದಮ್ಮದ ನಿಮ್ಗ? ರಿಸೈನ್ ಮಾಡ್ಸ್ರಿ ಎಲ್ಲಾರನ್ನ. ಎಲ್ಲಾರು ರಿಸೈನ್ ಮಾಡಿ, ನಾನು ರಿಸೈನ್ ಮಾಡ್ತೀನಿ. ಎಲ್ಲಾರು ರಿಸೈನ್ ಮಾಡ್ರಿ, ನಾನು ರಿಸೈನ್ ಮಾಡ್ತೀನಿ. ಎಲ್ಲಾರು ನಿಮ್ ಜೊತೆ ಕೂಡ್ಸ್ಕೊಂಡ್ರೆ ನಾನು ಬಂದು ಕೊಡ್ತೀನಿ. ನಮ್ ಕಾರ್ಯಕರ್ತರು ಕೊಡ್ತಾರ. ಅದು ಎಷ್ಟು ಖರ್ಚಾಗ್ತದ ಖರ್ಚಾಗ್ಲಿ. ಬೆಂಗಳೂರಿಗೆ ಹೋಗೋದು ಬೇಡ, ಡೆಲ್ಲಿಗೆ ಹೋಗೋದು ಬೇಡ, ಎಲ್ಲ MP ML ಎಲ್ಲ ರಿಸೈನ್ ಮಾಡಮ್. ಯಾವ ಸರ್ಕಾರ, ಕೇಂದ್ರ ಸರ್ಕಾರ ನಮ್ಮ ಬಾಗಿಲಿಗೆ ಬರ್ತದ, ರಾಜ್ಯ ಸರ್ಕಾರ. 7-7 MLA ಒಂದು ಜಿಲ್ಲೆಯಲ್ಲಿ ರಿಸೈನ್ ಮಾಡಿ ಸ್ಟ್ರೈಕ್ ಕುಂತಾಗ ರಾಜ್ಯ ಸರ್ಕಾರ ಬರ್ತದ, ಕೇಂದ್ರ ಸರ್ಕಾರ ಬರ್ತದ. ಮಾಡೋಣ ಬಾ, ದಮ್ಮದನ್ ಕೇಳು. ನಿನ್ಗೆ ಯಾರು ಸಪೋರ್ಟ್ ಮಾಡ್ತಾರ ಅವ್ರಿಗೆ ಕೇಳು ದಮ್ಮದೇನಂತಂದು. ನನಗದ ನೋಡು, ರಿಸೈನ್ ಮಾಡೋಷ್ಟು ದಮ್ಮದ ನಿನಗೆ ಅದೇನು ಕೇಳು. ಇಂಥವೆಲ್ಲ ಎದುರ್ಕೊಂಡು ಇಲ್ಲಿ ನಾನೇನೋ ಎಂಜ್ಕೊಂಡು ನಾನು ಮನೆಗೆ ಬಿಡ್ತೀನಿ, ನಾನು ಮನೆಗಿರ್ತೀನಿ ಅಂತ ನಾನು ಇವತ್ತು ಬರಬಾರ್ದು. ಆದ್ರೆ ನಿನ್ನೆ ಅಪ್ಪನ ಬಾಯಿ ಏನು ಮುತ್ತು ರಕ್ತಗಳು ಉಂಟು, ಆ ಮುತ್ತು ರಕ್ತಗಳು ಕೇಳಿ ನಮ್ಮ ಕಾರ್ಯಕರ್ತರು ಇಲ್ಲಣ್ಣ ನೀನು ಇವತ್ತು ಬರಲೇಬೇಕು ಬರಲೇಬೇಕು ಅಂದ್ರು. ನಿನ್ನ ಮುತ್ತು ರತ್ನಗಳು ಕಿವಿಯಲ್ಲಿ ಗುಂಗುಡ್ತಾವ. ನೀನ್ ಇನ್ನೊಂದು ಸಾರಿ ತಮ್ಮ ಮಾತು ತಪ್ಪಿ ಎಲ್ಲನ ಸಿಕ್ಕಿ ಹಿಂದ ಎಲೆಕ್ಷನ್ನಾಗ ನಾನು ವಿರುದ್ಧ ಆಡೇ ಬಿಟ್ಟಿದ್ದೆ ನೀನು, ನೆನಪದ ನನಗಿನ್ನು. ಅವತ್ತೇ ಗೊತ್ತಾಯ್ತು ನಿಮ್ಮದ ಉದ್ದೇಶ ಏನಂತ ಹೇಳಿ ನನಗ. ಏನೋ ನಿಮ್ಮ ಉದ್ದೇಶ ಅದನ್ನ ತಿರುಚಿ ಆಡೇ ಬಿಟ್ಟಿದ್ರು ಇವರು ದೊಡ್ಡ ಮನುಷ್ಯರು. ಇದು ಏನು ಏನು ಏನ್ ಇವ್ರ ಉದ್ದೇಶ, ಇವ್ರು ಯಾರನ್ನ ತೇಜೋದಯ ಮಾಡಕ್ ಬಂದಾರ, ಯಾರನ್ನ ಸೋಲ್ಸಕ್ ಬಂದಾರ ಅನ್ನೋದು ಜನರಿಗೆ ಗೊತ್ತು, ನಮ್ ಜನರಿಗೆ. ನಿನ್ನ ಚಿಲ್ಲರ್ ಬುದ್ಧಿ ಬಿಡಲೆ ಇನ್ನನ ಜಿಲ್ಲೆ ಬಿಟ್ಟು ಜಿಲ್ಲೆಗೆ ಎತ್ಕೊಂಡು ತಿನ್ಬೇಕು ಬಂದಿದ್ದಿ, ಎತ್ಕೊಂಡು ತಿನ್ನಂತೇಳಿ ಬಿಟ್ಟಿವಿ ನಾವು. ನಿನ್ನ ನಮ್ಮನ್ನು ಕೆಣಕಿದ್ರೆ ನೀನು ಉಳಿತಿದ್ದ? ಆ ನಿನ್ನ ಲೆವೆಲ್ಲು, ನಿನ್ನ ಮಾತು ಇವೆರಡೂ ಕಡಿಮೆ ಮಾಡ್ಬೇಕು. ನಿಂದಷ್ಟಿಲ್ಲ, ನಿನ್ನ ಧ್ವನಿನೂ ಅಷ್ಟು ದೊಡ್ಡದು ಬರಬಾರ್ದು ಅಂತ ಎಚ್ಚರಿಕೆ ಕೊಟ್ಟು ನನ್ನ ಎರಡು ಮಾತು.
ಪ್ಲಾಸ್ಟಿಕ್ ಬಳಕೆಯಿಂದ ಪರಿಸರದ ಮೇಲೆ ದುಷ್ಪರಿಣಾಮಗಳು ಉಂಟಾಗುತ್ತಿದೆ. ಇದರಿಂದ ಗಾಳಿ, ನೀರು, ಮಣ್ಣು ಮತ್ತು ವಾತಾವರಣ ಕಲುಷಿತಗೊಂಡು ರೋಗಗಳು ಹರಡುತ್ತಿವೆ. ಪ್ಲಾಸ್ಟಿಕ್ ಬಳಕೆಯನ್ನು ಹಂತ ಹಂತವಾಗಿ ಕಡಿಮೆ ಮಾಡಬೇಕು ಎಂದು ಅರಣ್ಯ ಇಲಾಖೆಯ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ ಎಸ್ ಪ್ರವೀಣ್ ಹೇಳಿದರು. ನಗರದ ಕನ್ನಡ ಭವನದಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಅರಣ್ಯ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಹಾಗೂ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಪರಿಸರ ದಿನಾಚರಣೆ ಅಂಗವಾಗಿ ಆಯೋಜಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಹಾಗೂ ಸಮಾರೋಪ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಮನುಷ್ಯ ಪ್ರತಿದಿನ ಪ್ರತಿಯೊಂದು ಕೆಲಸದಲ್ಲಿ ಹೆಚ್ಚು ಪ್ಲಾಸ್ಟಿಕ್ ಬಳಕೆ ಮಾಡಿಕೊಳ್ಳುತ್ತಿದ್ದು, ಇದರಿಂದ ಅನೇಕ ಸಾಂಕ್ರಾಮಿಕ ರೋಗ ಮತ್ತು ನೈರ್ಮಲ್ಯವನ್ನುಂಟು ಮಾಡುತ್ತಿದೆ. ಅದರ ಅಪರಾಧವಾದ ಅಡ್ಡ ಪರಿಣಾಮದಿಂದ ಅಸ್ಪೃಶ್ಯತೆ ಉಂಟಾಗುವ ಸಂಭವ ಹೆಚ್ಚಿದೆ ಎಂದು ಅಭಿಪ್ರಾಯಪಟ್ಟರು. ಬೆಳೆಯುತ್ತಿರುವ ಭಾರತದ ಅನೇಕ ಪ್ರಮುಖ ನಗರಗಳಲ್ಲಿ ಪರಿಸರ ನೈರ್ಮಲ್ಯನ ಅತಿದೊಡ್ಡ ಸಮಸ್ಯೆಯಾಗಿದ್ದು, ಅಲ್ಲಿನ ಜನತೆ ಬಳಸುತ್ತಿರುವ ಪ್ರತಿ ಹಂತದ ವಸ್ತುಗಳಿಗೂ ಸಹ ಪರಿಸರದ ಮೇಲೆ ಅತೀವವಾದ ಪರಿಣಾಮವನ್ನು ಬೀರಿ ಅನಾರೋಗ್ಯಕರ ವಾತಾವರಣವನ್ನು ಸೃಷ್ಟಿಸುತ್ತಿದೆ. ಇದಕ್ಕೆಲ್ಲ ಕಾರಣ ಜನರ ಜೀವನ ಪದ್ಧತಿ, ಶೈಲಿ, ಸಹಾಯಕ ಸಲಕರಣೆಗಳ ಅತಿಯಾದ ಬಳಕೆಯಿಂದಾಗಿ ಕಲ್ಮಶತೆ ನಿರ್ಮಾಣವಾಗುತ್ತಿದೆ. ಅಲ್ಲದೆ ತ್ಯಾಜ್ಯ ನಿರ್ವಹಣೆಯು ಕಷ್ಟಕರವಾಗಿದ್ದು, ಅದರ ಸಂಪೂರ್ಣವಾದ ನಿರ್ವಹಣೆ ಅಸಾಧ್ಯವಾಗಿದೆ ಎಂದು ಹೇಳಿದರು.
ದೀರ್ಘವಾಗಿ ಪ್ರಕಾಶ್ ಅವರು ಹೇಗೆ ನಾವು ಪ್ಲಾಸ್ಟಿಕ್ ಬಳಕೆಯನ್ನು ನಿರ್ಮೂಲನೆ ಮಾಡಬೇಕು, ಅದರಿಂದ ಆಗುವಂತಹ ದುಷ್ಪರಿಣಾಮಗಳು ಏನು ಅಂತ ಹೇಳಿದರು. ಸೊ ಇದ್ರ ಬಗ್ಗೆ ನಾನೇನು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ಒಂದು ಮಾತು ಹೇಳ್ತೀನಿ, ನಾವು ಯೂಸ್ ಮಾಡಿದ್ದು ಪ್ಲಾಸ್ಟಿಕ್ ಎಷ್ಟಿದೆ ಅಂತ ನಿಮಗೇನಾದರೂ ಕಲ್ಪನೆ ಇದ್ರೆ ಅದನ್ನ ನಾನು ಹೇಗೆ ಹೇಳ್ಬೇಕಂತಂದ್ರೆ, ನಮ್ಮ ಭಾರತ ದೇಶ ವಿಶ್ವದ ಎಷ್ಟನೇ ದೊಡ್ಡ ದೇಶ ಅಂತ ನಿಮ್ಗೆ ಗೊತ್ತಾ? ಎಷ್ಟು? ವೆರಿ ಗುಡ್, ಫೈನ್, ಬಹಳ ಖುಷಿ ಆಯ್ತು ಕೇಳಿ. ನಮ್ಮ ಭಾರತ ದೇಶವು ಎಷ್ಟು ದೊಡ್ಡದಿದೆಯೋ ಅಷ್ಟೇ ಪ್ರಮಾಣದ ಈ ಎಲ್ಲ 7 ಮಹಾಸಾಗರಗಳಲ್ಲಿ ಪ್ಲಾಸ್ಟಿಕ್ ತುಂಬಿಕೊಂಡಿದೆ. ಇದರ ಕಲ್ಪನೆ ಇತ್ತಾ? ಇದರ ಕಲ್ಪನೆ ಇತ್ತಾ ನಿಮ್ಗೆ ಎಷ್ಟು ಪ್ರಮಾಣದ ಪ್ಲಾಸ್ಟಿಕ್ ಅನ್ನು ಯೂಸ್ ಮಾಡಿ ಈಗ ಸಮುದ್ರದಲ್ಲಿ, ಮಹಾಸಾಗರಗಳಲ್ಲಿ ಎಷ್ಟು ಸಂಗ್ರಹಣೆ ಆಗಿದೆ ಅಂತ? ಇದರ ದುಷ್ಪರಿಣಾಮ ಬಹಳಷ್ಟು ಇದೆ ಮುಂದಿನ ದಿವಸಗಳಲ್ಲಿ. ನೀವು ವಿದ್ಯಾರ್ಥಿಗಳು ಈ ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡುವುದಕ್ಕಾಗಿ ನಿಮ್ ಕಡೆಯಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯ? ನಾನಂತೂ ಸ್ಕೂಲಿಗೆ ಹೋಗ್ತೀನಿ, ಬರ್ತೀನಿ, ಪ್ಲಾಸ್ಟಿಕ್ ಯೂಸ್ ಮಾಡಂಗಿಲ್ಲ. ನೀವು ಮಕ್ಕಳು ಯಾವ ಮಾತನ್ನು ಕೇಳ್ತೀರಿ? ನೀವು ಯಾವ ಮಾತನ್ನು ಕೇಳ್ತೀರಿ ಮಕ್ಕಳೇ? ತಂದೆ ತಾಯಿ ಮತ್ತು ಶಿಕ್ಷಕರ ಮಾತುಗಳನ್ನು ಕೇಳ್ತೀರಿ, ಹೌದಿಲ್ಲ? ಕೇಳ್ತೀರ ಅಥವಾ ಸುಮ್ಮನೆ ಕೂತೀರಂದ್ರೆ ನಾನು ಮಾತಾಡಿದ್ದು ಕೇಳ್ತಾ ಇಲ್ಲ ಅಂದಂಗೆ Yes, thank you. ನೀವು ತಂದೆ ತಾಯಿ ಮತ್ತು ನಿಮ್ಮ ಟೀಚರ್ಸ್ ಮಾತುಗಳನ್ನು ಕೇಳ್ತೀರಿ.
ಪರಿಸರ ಸಂರಕ್ಷಣೆ ಕುರಿತು ಈ ಒಂದು ಏನು ಸಂಘರ್ಷ ನಡೀತಿದೆ. ಅವಾಗ ಏನು ಜೂನ್ 5ನೇ ತಾರೀಕಿನಿಂದ ಜೂನ್ 16ರವರೆಗೆ ಈ ಒಂದು ಶೃಂಗಸಭೆ ನಡೀತು. ಅದರ ಅಂಗವಾಗಿ 1974ರಿಂದ ಜೂನ್ 5ನೇ ತಾರೀಕನ್ನು ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಪ್ರತಿ ವರ್ಷವೂ ಒಂದೊಂದು ಘೋಷವಾಕ್ಯ, ಆ ಸಮಯದ ಏನು ಸಮಸ್ಯೆ ಇದೆ ಪರಿಸರದ, ಒಂದೊಂದು ದೇಶದ ಮುಖಾಂತರ ಈ ಒಂದು ಘೋಷವಾಕ್ಯದ ಮೂಲಕ ಈ ಒಂದು ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಪರಿಸರ ದಿನಾಚರಣೆಯನ್ನು ಪ್ರತಿ ವರ್ಷ ನಾವು ಜೂನ್ 5ನೇ ತಾರೀಕು ಒಂದು ವೇದಿಕೆ ಇದು. ಏನು ಪರಿಸರ, ಯಾವಾಗಿನ ಪರಿಸರದ ಏನು ಪರಿಸ್ಥಿತಿ ಹೇಗಿದೆ, ಆ ಸಮಸ್ಯೆ ಏನಿದೆ, ಆ ವರ್ಷದ ಘೋಷವಾಕ್ಯದ ಅದ್ರ ಬಗ್ಗೆ ಚರ್ಚೆಗಳು ನಡೀತಾವೆ. ಈ ವರ್ಷದ ಏನು ಪರಿಸರ ದಿನಾಚರಣೆಯ ಘೋಷವಾಕ್ಯ ಏನಿದೆ, ಜಾಗತಿಕವಾಗಿ ಪ್ಲಾಸ್ಟಿಕ್ ಮಾಲಿನ್ಯ ಕೊನೆಗೊಳಿಸೋಣ ಅಂತ ಹೇಳಿ, ಎಂಡಿಂಗ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಗ್ಲೋಬಲಿ ಅಂತ ಹೇಳಿ ಇಂಗ್ಲೀಷಲ್ಲಿ. ಈ ಒಂದು ಏನು ಪ್ಲಾಸ್ಟಿಕ್ ಮಾಲಿನ್ಯ ಅತಿಯಾಗಿದೆ. ಎಷ್ಟು ಪ್ಲಾಸ್ಟಿಕ್ ನಮಗೆ ಈಗ ಆಧುನಿಕ ಜೀವನದಲ್ಲಿ ಎಷ್ಟು ನಮಗೆ ಅನುಕೂಲವಾಗಿದೆ. ಇವತ್ತೇನು ಪ್ಲಾಸ್ಟಿಕ್ ಇಲ್ಲದೆ ಜೀವನನೇ ಇಲ್ಲ ಅಂತ ಹೇಳ್ಬೋದು. ಪ್ರತಿಯೊಂದು ಹಂತದಲ್ಲಿ ನಾವು ಕೆಲಸದಲ್ಲಿ ನಾವು ಪ್ಲಾಸ್ಟಿಕ್ ಅನ್ನು ಯಥೇಚ್ಛವಾಗಿ ಬಳಕೆ ಮಾಡ್ತೇವೆ. ಆದರೆ ಏನು ಏಕಬಳಕೆ ಪ್ಲಾಸ್ಟಿಕ್ ಇದೆಯಲ್ಲ, ದೊಡ್ಡ ಸಮಸ್ಯೆ ಆಗಿದೆ. ಈ ಕಾರಣದಿಂದ ನಮಗೆ 2018ರಲ್ಲಿ ಫಸ್ಟ್ ಈ 3 ಸರಿ ನಾವು ಈ ಘೋಷವಾಕ್ಯ ಮಾಡ್ತಾ ಇದ್ದೇವೆ ಪ್ಲಾಸ್ಟಿಕ್ ನಿರ್ಮೂಲನೆ ಬಗ್ಗೆ. ಈ ಏನು ವಿಶ್ವಸಂಸ್ಥೆ ಏನು ಘೋಷ ಇದೆ ಪರಿಸರ ದಿನಾಚರಣೆ ಮೂರನೇ ಸರಿ ಮಾಡ್ತಾ ಇದ್ದಾರೆ. ಫಸ್ಟ್ 1918ರಲ್ಲಿ ಬೀಟ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಅಂತಂದೇಳಿ ಘೋಷವಾಕ್ಯ ಆಯಿತು. Next solution for plastic pollution 2023ರಲ್ಲಿ. ಈಗ 2025ರಲ್ಲಿ ಮತ್ತೆ ಅದೇ ಎಂಡಿಂಗ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಗ್ಲೋಬಲಿ ಅಂತ ಹೇಳಿ, ಅಂದರೆ ಜಾಗತಿಕವಾಗಿ ಪ್ಲಾಸ್ಟಿಕ್ ಮಾಲಿನ್ಯವನ್ನು ನಿರ್ಮೂಲನೆ ಮಾಡೋಣ ಅಂತ ಹೇಳಿ. ಅಂದರೆ ಮೂರನೇ ಸಲ ಅಂದ್ರೆ ಅಷ್ಟೊಂದು ಸಮಸ್ಯೆ ಆಗ್ತಿದೆ ಪ್ಲಾಸ್ಟಿಕ್.
ತಾಲೂಕಿನ ಮನ್ಸಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಡ್ಚಡ್ ಗ್ರಾಮ ಕಳೆದ 3-4 ತಿಂಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಇದ್ದು, ಸಾರ್ವಜನಿಕರು ಕುಡಿಯುವ ನೀರಿಗಾಗಿ ಪರದಾಡುತ್ತಿದ್ದಾರೆ. ಪಿಡಿಒ, ಇಒ, ತಾಲೂಕು ಪಂಚಾಯಿತಿ ಇವರಿಗೆ ಮೌಖಿಕ ಹಾಗೂ ವಾಟ್ಸ್ಆಪ್ ಮುಖಾಂತರ ಹಲವು ಬಾರಿ ತಿಳಿಸಿದರೂ ಯಾವುದೇ ಪರಿಹಾರ ನೀಡಿರುವುದಿಲ್ಲ. ಕಾರಣ ಇಂದು ಮುಜಾಹಿದ್ ಮಡ್ಚಡ್ ಹಾಗೂ ಮೆಹಬೂಬ್ ಮಡ್ಚಡ್ ಇವರ ನೇತೃತ್ವದಲ್ಲಿ ಗ್ರಾಮಸ್ಥರು ಇಒ, ತಾಲೂಕು ಪಂಚಾಯಿತಿ ರಾಯಚೂರು ಇವತ್ತಿಗೆ ಮತ್ತೊಮ್ಮೆ ಮನವಿ ಸಲ್ಲಿಸಿದರು. ಒಂದು ವಾರದ ಒಳಗಡೆ ಕುಡಿಯುವ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡದಿದ್ದಲ್ಲಿ ಗ್ರಾಮ ಪಂಚಾಯಿತಿ ಮನ್ಸಲಾಪುರ ಕಚೇರಿಗೆ ಬೀಗ ಹಾಕಿ ಪ್ರತಿಭಟಿಸಲಾಗುವುದು ಎಂದು ಮುಜಾಹಿದ್ ಮಡ್ಚಡ್ ಇವರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮೆಹಬೂಬ್ ಮಡ್ಚಡ್ ಮಾತನಾಡಿ, ಕುಡಿಯುವ ನೀರು ಅತ್ಯವಶ್ಯಕವಾಗಿದೆ. ನೀವು ಅಧಿಕಾರಿಗಳು ಶುದ್ಧ ಶುದ್ಧ ಕುಡಿಯುವ ನೀರು ಕುಡಿತೀರಿ, ಆದರೆ ಸಾರ್ವಜನಿಕರ ನಿಮಗೇನು ಗೊತ್ತು ಎಂದು ಆವೇಶದಲ್ಲಿ ಹೇಳಿದರು.
ಹಾಗೂ ಜೈ ಕರುನಾಡ ರಕ್ಷಣಾ ಸೇನೆಯ ಜಿಲ್ಲಾಧ್ಯಕ್ಷರಾದ ಸೈಯದ್ ಸಬೀರ್ ಅಲಿ, ರೈತ ಘಟಕದ ಜಿಲ್ಲಾಧ್ಯಕ್ಷರಾದ ಆನಂದ ಮಡಿವಾಳ್, ನಾಗೇಶ್ ಪಿಕೆ, ಬಾಬು, ಮಲ್ಲೇಶ್ ಹಾಗೂ ಗ್ರಾಮಸ್ಥರು ಹಾಜರಿದ್ದು ಮನವಿ ಸಲ್ಲಿಸಿದರು. ಇದಕ್ಕೆ ಇಒ ಪರಿಹಾರ ಒದಗಿಸುವ ಭರವಸೆ ನೀಡಿದರು.
ಇಲ್ಲ ಸರ್, ಡಿಸ್ಟ್ರಿಬ್ಯೂಷನ್ ಸರಿಯಾಗಿ ಮಾಡಿದರೆ ನಮ್ಮಲ್ಲಿ ನೀರಿನ ಸಮಸ್ಯೆ ಇಲ್ಲ. ಸರಿಯಾಗಿ ವಾಲ್ ವ್ಯವಸ್ಥೆ ಇಲ್ಲ, ಸರಿಯಾಗಿ ಡ್ಯೂಟಿ ಮಾಡ್ತಾ ಇಲ್ಲ, PDO ಅದಕ್ಕೆ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ. ಇಲ್ಲ ಸರ್, ಈಗ ಅನ್ನೆಸೆಸರಿ ಅದಕ್ಕೆ ಬೋಕಸ್ ಬಿಲ್ಗಳು ಮಾಡ್ಕೊಂತ ಇದ್ದಾರೆ. ರಿಪೇರಿ ಮಾಡಿದ್ರೆ ತಾನೇ ಅದಕ್ಕೆ ನೀರು ಬರೋದು. ಒಂದೇನೋ ಫೋಟೋ ತಗೊಂತಾರೆ, ಆಯ್ತು ಮಾಡಿ ಸರಿ ಮಾಡಿ. ನೀವು ಪಂಚಾಯತ್ ಹೆಸರು ಕೆಟ್ಟೋಗ್ತದೆ ಅಂತ ನಾವು ಈ ಥರದ ವ್ಯವಸ್ಥೆ ಮಾಡಬಾರ್ದು ಅಂತ.
ಇಲ್ಲಿ ತನಕ ಬರ ನೀವು ಫೋನ್ ಮಾಡ್ತೀವಿ ಸರ್, ಫೋನ್ ಮಾಡಿ ಮೆಸೇಜ್ ಮಾಡ್ತೀವಿ.
ಈಗ ಕೇವಲ ಒಂದು 4 ಎಷ್ಟು ಜನ ಬಂದರೆ ಹೆಣ್ಮಕ್ಳು ಬಂದಾರೆ.
ಸಾಕಾಗೈತೆ.
ನಾ ಪಂಚಾಯತ್ಗೆ ಹೋಗಿ ಬೀಗ ಮುದ್ರೆ ಕಾರ್ಯಕ್ರಮ ಇಡಬೇಕಂತ ನಮ್ದಿತ್ತು.
ಗಲಾಟೆ ಇದ್ದ ಸಲುವಾಗಿ ಬೇರೆದವ್ರು ಬಂದಿಲ್ಲ ಸರ್, ನಮ್ಮವ್ರೊಂದೇ ಬಂದಾರ
ಈಗ ಬೀದರ್ ಈಗ ಒಂದು ವಾರದಲ್ಲಿ ನಮ್ಗೆ ಸರಿಯಾಗಿ ಶಾಶ್ವತ ಪರಿಹಾರ ಕೊಡಲಿಲ್ಲ ಅಂದ್ರೆ ನಾವು ಇಲ್ಲ ನೀರು ಕೊಡಿ, ಇಲ್ಲ ವಿಷ ಕೊಡ್ಬಿಡಿ, ನಮ್ಗೆ ನೀರು ಬೇಡ.
ಈಗ ಅಲ್ಲಲ್ಲ, ನೀವು ಅದು ಅಷ್ಟೊಂದು ದೊಡ್ಡ ಮಾತು ಬೇಡ.
ಸರ್. ಅಲ್ಲಿಗೆ ಬಂದೆ
ಈಗ
ಅಲ್ಲ ಸರ್, ನೀರಿಲ್ಲ ಅಂದ್ರೆ
ಸರ್, ಸರ್
ಅಲ್ಲ, ಒಂದ್ ನಿಮಿಷ.
ಏನು ಕುಡಿಬೇಕು ಹೇಳ್ರಿ?
ಅಲ್ಲಲ್ಲ,
ಅಲ್ಲಿಗೆ ಬಂದ ಸರ್.
ಕುಡಿಯೋ ನೀರಿನ ವ್ಯವಸ್ಥೆ ಸರ್
ನೀರಿಲ್ಲ ಅಂತಲ್ಲ ಈಗ.
ನೀವು ಏನು ಕೊಡ್ತೀರ ಕೊಡ್ರಿ,
ನಿಮಗೂ ಬೇಕು, ನಮ್ಗೆ ಎಲ್ಲರಿಗೂ ಬೇಕು.
ಓಕೆ, ನೀರು ನೀವು ಅಲ್ಲಲ್ಲ, ನಿಮ್ಗೆ ಆಯ್ತು, ಅದು JJM pipe line ಮುಖಾಂತರ ಸಪ್ಲೈ ಮಾಡಿ.
ನಾವು ಕೇಳೋದು ಮತ್ತೆ ಎರಡು ಕೇಳ್ತೀವಿ, ನೀವು ಯಾವ್ದಾನ ಕೊಡ್ರಿ. ಲಾಸ್ಟಿಗೆ ಅಲ್ಲಿ
JJM pipe line
ಯಾವುದು
ಒಂದು ನಿಮಿಷ ಸರ್, ಒಂದು
ಆಗಿದೆ.
ಸಕ್ಸಸ್ ಆಗಿಲ್ಲ ಸರ್.
JJM ಯಾವುದು
ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ sir.
JJM pipeline ಯಾವುದು ಸಕ್ಸಸ್ ಇಲ್ಲ ಸರ್.
ಗ್ರಾಮ ಪಂಚಾಯತ್ ಮೆಂಬರು ಒಂದನ ನಳಕ ಬರ್ತದಪ್ಪ
ಇಲ್ಲ
ಸಕ್ಸಸ್ ಇಲ್ಲ, ಇಲ್ಲ
ಜೆಜೆಮ್ದು ಒಂದು ನಳಕ
Sir,
ಯಾವುದೂ ಇಲ್ಲ, ಇಲ್ಲ
ಒಂದು ಹನಿ ನೀರು.
JJM trial and run ಆಗಿಲ್ಲ ನಮ್ಮ ಚಡಲ್ಲಿ, ಅದ್ರ ವಿರುದ್ಧನೂ ಕ್ರಮ ತಗೋಬೇಕು.
ಬರಂಗಿಲ್ಲ.
ಟ್ರಯಲ್ ಅಂಡ್ ರನ್ನು ಆಗಿಲ್ಲ.
ಅದ್ರದ್ದು NOC ಕೊಟ್ಟಿಲ್ಲ ಸರ್ ಇನ್ನು.
ಯಾರಿಗೆ?
PDO ಯಾವ ಥರ ಹ್ಯಾಂಡ್ ಓವರ್ ಬೇಡ ಅಂತ ಹೇಳಿವಿ, ಅದನ್ನು ಹ್ಯಾಂಡ್ ಓವರ್ ತಗೊಂಡ್ರೆ ಏನು ಮತ್ತೆ?
JJM
ಇಲ್ಲ, ಈಗ ಅಲ್ಲಿ ಏನ್ ಈಗ ಅದು ಆಲ್ರೆಡಿ ರನ್ ಟ್ರಯಲ್ ಮಾಡಿ ಬಿಟ್ರಂತ ನೀರು ಪೈಪ್ ಲೈನ್ ಅಲ್ಲಿ ಎಲ್ಲ ನಳಗಳಿಗೆ ಕಡಿಮೆ ಆಗ್ತದೆ ಅಂತ ಉದ್ದೇಶಕ್ಕೆ ಅಂತ ಹಿಂಗೆ ಹೇಳ್ತಾರೆ.
ಇಲ್ಲ ಸರ್, ಇಲ್ಲ ಇಲ್ಲ.
ಓಕೆ, ನಾನು ಅದನ್ನ ಚೆಕ್ ಮಾಡ್ತೀನಿ, ನಾನೇ ಬಂದು ಹೋಗ್ತೀನಿ ಖುದ್ದಾಗಿ.
ಒಬ್ಬರ ಮೇಲೆ ದೋಷ ಮಾಡಕ ಇದು ನಾವೇನ್ ಜನತ ಮನೆ ಕೇಳ್ತಾ ಇಲ್ಲ, CC road ಕೇಳ್ತಾ ಇಲ್ಲ, ಕುಡಿಯಕ್ ನೀರ್ ಮಾತ್ರ ಕೇಳಕತ್ತೀವಿ, ಬ್ಯಾರೆ ಏನು ಕೇಳ್ತಾ ಇಲ್ಲ.
ಇರ್ಲಿ ಇರ್ಲಿ ಬಿಡಿ. ಇಲ್ಲ, ಆಯ್ತು. ಈಗ ಈಗ ನಿಮ್ಗೆ ಕೇಳಿ ಕೇಳಿ, ಇಲ್ಲ ಇಲ್ಲ,
ಬ್ಯಾರೆ ಏನಾರ ಕೇಳ್ರೆ ಇಲ್ಲಪ್ಪ ಉದ್ದೇಶಪೂರ್ವವಾಗಿ ಬಂದಿರಿ ನೀವು, ಅವ್ರಿಗೆ ಮನೆ ಬೇಡ ಅಂತ ಹೇಳಿದ್ರೆ ಹೇಳ್ಬೋದು.
ಆಯ್ತು, ಈಗ ಇದು ತೊಂದರೆ ಇಲ್ಲ, ನೀರಲ್ಲಿ ಇದೆ, ನೀರಿನ ಸಮಸ್ಯೆ ಇಲ್ಲ. ಪೈಪ್ ಲೈನು ನಿಮ್ ಸರಬರಾಜಲ್ಲಿ ವ್ಯತ್ಯಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರಿ ನೀವು.
ಉದ್ದೇಶಪೂರ್ವಕ ಮಾಡಕತ್ತಾರ.
ಸರ್, ಹೊಸಪೇಟೆ ಪಂಚಾಯತಿ ಹೊಸಪೇಟೆ ಬರುತ್ತೆ, ಪಂಚಾಯತಿ ಮಚ್ಲಾಪುರ ಬರುತ್ತೆ.
ನಮ್ದೇ ನಮ್ಮ ಮನೆ ಕಡೆ ಮಾತ್ರ.
ಹೊಸಪೇಟೆ ಅವರು ಮಚ್ಲಾಪುರ ಅವ್ರು ಯಾಕೆ ಬರ್ತಾ ಇಲ್ಲ? ಬರೀ ಮರ್ಚಾಡ್ ಅವರು ಮತ್ತು ಪ್ರತಿ ಅದೇ ಓಣಿದವ್ರು ಯಾಕೆ ಬರ್ತಾ ಇದ್ದಾರೆ ಅಂದ್ರೆ ಇದು ಉದ್ದೇಶಪೂರ್ವಕವಾಗಿ ಇಬ್ರು ವಾಟರ್ಮ್ಯಾನ್, ಇಬ್ರು
ನಿಮ್ಮಲ್ಲಿ ವಾಟ್ಸಪ್ ತೆಗೆದು ನೋಡ್ರಿ, 1 2 3 4 ನಂಬರೇ ಇರ್ತಾವ ನಮ್ಮ ಮನೆ ಕಡೆ ಮಾತ್ರ.
ಇಲ್ಲ ಇಲ್ಲ,
ಯಾಕೆ ನಾವು ಬದುಕಬಾರ್ದು ಅಲ್ಲಿ?
ಇನ್ನು ಇಬ್ರು ವಾಟರ್ ಮ್ಯಾನ್ಗಳಿದ್ದಾರೆ. ಒಬ್ಬನು ಮಾತ್ರ ಡ್ಯೂಟಿ ಮಾಡ್ತಾನೆ, ಇನ್ನೊಬ್ಬನು ಮನೆಯಲ್ಲೇ ಕುಂತು ಸಂಬಳ ತಗೊಂತಿದ್ದಾನೆ.
ಬದುಕಬಾರ್ದ ಹೇಳ್ರಿ. ಇಲ್ಲ ಇಂಥವ್ರು ಬೇಡ ಅಂತ ಹೇಳಿದ್ರೆ ಅದನ್ನ ಹೇಳ್ರಿ ಲಾಸ್ಟಿಗೆ.
ಅದ್ರ ಬಗ್ಗೆ ಯಾರು ಕ್ರಮ ತಗೊಂತಾ ಇಲ್ಲ. ಬೇಕಿದ್ರೆ ನೀವು ಕಾಲ್ ಚೆಕ್ ಮಾಡ್ರಿ, ನೆಟ್ವರ್ಕ್. ನಾನು ರಾಯಚೂರಲ್ಲೇ ಇರ್ತಾನೆ, ಅವ್ನು ಕುಂತು ಸಂಬಳ. ಹೌದು ಹೌದು, ಎಲ್ಲರಿಗೂ ಗೊತ್ತದ.
ಎಲ್ಲರಿಗೂ ಗೊತ್ತದ
ಅವ್ನು ಬರೀ ಇಲ್ಲೇ ಕುಂತು ಸಂಬಳ ತಗೊಂತಾನೆ ಅಂತ. ಒಬ್ಬನು ವಾಟರ್ ಮ್ಯಾನ್ ಬಾಬು, ಅವನೊಬ್ಬನೇ ಕೆಲಸ ಮಾಡ್ತಾನೆ. ಅವ್ರ ಅಣ್ಣ ನಾಸೀರ್, ಅವ್ನು ರಾಯಚೂರಲ್ಲಿ ಇದ್ದು ಪೇಮೆಂಟ್ ತಗೊಂತಾನೆ. ಇದಕ್ಕೆ ಸಪೋರ್ಟೇಬಲ್ PDO ಇದ್ದಾರೆ ಅವ್ರು. ಈ ಒಂದು ದಿವಸ ಅವ್ರು ಕಳಿಸ್ತಾ ಇಲ್ಲ,
ಅವ್ರು ಎಂತ ರೆಕಮೆಂಡ್ ಮೇಲೆ ನೌಕರಿ ಮಾಡ್ತಾರೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಆಯ್ತು, ನಾನು ಚೆಕ್ ಮಾಡಿ.
PDO madam sir, ಇನ್ನೊಂದು ವಾಟರ್ ಮ್ಯಾನ್ಗೂ ಸರ್.
ನೀವು ಅವನ್ನ ಹಿಡ್ಕಂದಿರೋ ಇನ್ನೊಂದು.
ಭಾರತ್ ವಿಕಾಸ್ ಪರಿಷತ್ ಹಾಗೂ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ವತಿಯಿಂದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಮುಂದಿನ ಆಯ್ಕೆ ಕುರಿತು ಮಾಹಿತಿ ಕಾರ್ಯಾಗಾರವನ್ನು ಜೂನ್ 27ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಭಾರತ್ ವಿಕಾಸ್ ಪರಿಷತ್ ಅಧ್ಯಕ್ಷ ಆನಂದ ತೀರ್ಥ ಫಡ್ನಿಸಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, 10ನೇ ತರಗತಿ ವಿದ್ಯಾರ್ಥಿಗಳ ಜೀವನದಲ್ಲಿ ಒಂದು ಪ್ರಮುಖ ಘಟ್ಟ. ಅಲ್ಲಿಯವರೆಗೆ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದೇ ತೇರನಾದ ಅಭ್ಯಾಸ ಕ್ರಮವಿದ್ದರೆ ಮುಂದೆ ಅದು ಬಹುಮುಖ್ಯವಾಗಿ ಟೀಸಿಲೊಡೆಯುತ್ತದೆ. ಆಗ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಆಯ್ಕೆ ತುಂಬಾ ಕಠಿಣಕರವಾಗಿ ಪರಿಣಮಿಸುತ್ತದೆ. ಹಾಗಾಗಿ ಪಾಲಕರು ಮತ್ತು ವಿದ್ಯಾರ್ಥಿಗಳು ಪರಿಣತರೊಂದಿಗೆ ಚರ್ಚಿಸಲು ಒಂದು ವೇದಿಕೆಯ ಅವಶ್ಯಕತೆ ಇದ್ದು, ಆ ವೇದಿಕೆಯನ್ನು ಕಲ್ಪಿಸಲು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದ ಅವರು, ಕಾರ್ಯಕ್ರಮದಲ್ಲಿ ಭೀಮಸೇನ್ ರಾವ್, ರಾಘವೇಂದ್ರ ವಿ ಕಾಂತನವರ, ಬಾಬುರಾವ್ ಶಗ್ನಿಸಿ, ಶ್ರಾವಣಕುಮಾರ ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಮಾರ್ಗದರ್ಶನ ನೀಡಲಿದ್ದಾರೆ ಎಂದರು. ವಿದ್ಯಾರ್ಥಿಗಳ ಸುಭದ್ರ ಭವಿಷ್ಯಕ್ಕಾಗಿ ಅವರ ಮುಂದಿನ ವಿದ್ಯಾಭ್ಯಾಸ ಸೂಕ್ತ ಆಯ್ಕೆಗಾಗಿ ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಅನ್ನುವಂಥ ಒಬ್ಬ ವೈದ್ಯರು ಸಾಮಾಜಿಕ ಮಟ್ಟದಲ್ಲಿ ಅದನ್ನೆಲ್ಲ ಜಾಗೃತಿ ಮೂಡಿಸಿ ಜನಗಳಿಂದ ಹಣ ಸಂಗ್ರಹಣ ಮಾಡಿ ಸೈನಿಕರಿಗೆ ಬೇಕಾದ ವಸ್ತುಗಳನ್ನ ವಿತರಿಸಿದರು. ಈ ಮೂಲಕ ಭಾರತ ವಿಕಾಸ್ ಪರಿಷತ್ನ ಉದಯ ಆ ದಿವಸ ಆಯಿತು. ಆ ಒಂದು ಸಂಘಟನೆಯ ಹಿನ್ನೆಲೆಯಲ್ಲಿ ಅವರು ರಾಷ್ಟ್ರಾದ್ಯಂತ ಒಂದು ಸಂಘಟನೆ ಆಗಬೇಕು, ಜನಸೇವಾ ಕಾರ್ಯಕ್ರಮ ನಡೀಬೇಕು ಅಂತೇಳಿ ಈ ಭಾರತ ವಿಕಾಸ್ ಪರಿಷತ್ನ ದೇಶದ ಎಲ್ಲ ಕಡೆ ವಿವಿಧ ಸಂಘಟನೆಗಳ ಮೂಲಕ ಬೆಳೆಸ್ತಾ ಬಂದರು. ರಾಯಚೂರಿನ ಶಾಖೆ ಸುಮಾರು 25 ವರ್ಷದಿಂದ ಕೆಲಸ ಮಾಡ್ತಾ ಇದೆ. ಅನೇಕ ಸಾಮಾಜಿಕ ಕೆಲಸಗಳನ್ನ ನಾವು ಮಾಡ್ತಾ ಬಂದಿದ್ದೀವಿ. ಅದರ ಅಂತರ್ಗತವಾಗಿ ನಾವು ಈ ವರ್ಷ ಒಂದು ಹೊಸ ಕಾರ್ಯಕ್ರಮವನ್ನು, ಇದೊಂದು ವಿನೂತನ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗಲಾರದು, ಒಂದು ವಿನೂತನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಯಾಕೆಂದರೆ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ SSLC pass ಆದ ತಕ್ಷಣ ಏನು ಮಾಡಬೇಕು ಅನ್ನೋ ದೊಡ್ಡ ಸಮಸ್ಯೆ ಇರ್ತದೆ, ದೊಡ್ಡ ಪ್ರಶ್ನಾರ್ಥಕ, ಏನು ಮಾಡಬೇಕು ನಾವು ಅನ್ನೋದು. ಅಕ್ಕ ಪಕ್ಕ ಸುತ್ತಮುತ್ತ ಇರೋರ ಮಾತು ಕೇಳಿ ಏನೋ ಒಂದು ಕೋರ್ಸಿಗೆ ಸೇರಿಕೊಂಡು ಕೆಲವರು ಯಶಸ್ವಿ ಆಗ್ತಾರೆ, ಕೆಲವರು ಯಶಸ್ವಿ ಆಗ್ತಾರೆ. ಅದರ ಬದಲಾಗಿ ಅವರ ಮನಸ್ಸಿಗೆ ತಿಳಿಯುವಂತೆ, ಅವರ ಮನಸ್ಸಿಗೆ ಮೂಡುವಂತೆ, ಜಾಗೃತಿ ಮೂಡುವಂತೆ ಏನು ಮಾಡಿದ್ರೆ ನಂಗೆ ಚೆನ್ನಾಗಿರುತ್ತೆ ಅನ್ನೋದನ್ನು ಒಂದು ಕಲ್ಪನೆ ಕೊಡೋ ದೃಷ್ಟಿಯಿಂದ, ಮಾಹಿತಿ ಕೊಡೋ ದೃಷ್ಟಿಯಿಂದ ನಾವೊಂದು ಈ ಒಂದು ಕಾರ್ಯಾಗಾರವನ್ನು ಆಯೋಜಿಸ್ತೇವೆ. ದಿನಾಂಕ 27ರಂದು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಲ್ಲಿ, ಪಾಲಿಟೆಕ್ನಿಕ್ ಕಾಲೇಜಿನ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತೇವೆ. ಇದಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀ ಭೀಮಸೇನ್ ಅವರು, ರಿಟೈರ್ಡ್ ITI principal ಬರ್ತಾ ಇದ್ದಾರೆ. ಶ್ರೀ ರಾಘವೇಂದ್ರ ಕಾಂತನವರ್ ಅವರು ಕೂಡ ರಿಟೈರ್ಡ್ ಪ್ರಿನ್ಸಿಪಾಲ್, ಮತ್ತು ಬಾಬುರಾವ್ ಶಗುನ್ಸಿ ಅವರು SDM paramedical college ಬರ್ತಾ ಇದ್ದಾರೆ. ಅಂದರೆ ವೈದ್ಯಕೀಯ ಸಂಬಂಧಪಟ್ಟಂಥ ಮಾಹಿತಿಗಳನ್ನ ಅವರು ನೀಡ್ತಾ ಇದ್ದಾರೆ. ಮತ್ತು ಶ್ರವಣ್ ಕುಮಾರ್ನವರು ಕೌಶಲ್ಯಾಭಿವೃದ್ಧಿ, ಅವರು ಕೂಡ ಕೌಶಲ್ಯಾಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಯಾಕಂದರೆ ನಮಗೆ ತಿಳಿದಂಗೆ ಕೇವಲ diploma, ITI, engineering, medical ಇಷ್ಟು ಬಿಟ್ಟು ಬೇರೆ ಏನೂ ಇಲ್ಲ. ನರ್ಸಿಂಗ್ ಒಂದು ಸೇರಿಕೊಂಡು ಇದು ಬಿಟ್ಟು ಬೇರೆ ಏನು ಇಲ್ಲ ಅನ್ನೋಂಥ ಮನೋಭಾವ
ಅಲ್ಲ ಸರ್, ಈಗ ಈ ಕಾರ್ಯಕ್ರಮ ಕುರಿತು ಹೇಳ್
ಪಾಸಾದ ಮತ್ತು ಅನುತ್ತೀರ್ಣರಾದ ಅಂತ ಒಂದು ಕಾಲಂ ಕೊಟ್ಟಿದ್ದಾರೆ. ಅವ್ರು ಯಾರೇ ಕೆಲವರಿಗಾದ್ರೂ ಈ ಮಾಹಿತಿ ಸಿಕ್ಕರೆ, ಕೆಲವು SSLC ಇರುವಂಥ ಮಕ್ಕಳಿಗಾದ್ರೂ ಮಾಹಿತಿ ಸಿಕ್ಕರೆ ಮುಂದಿನ ಭವಿಷ್ಯನ ಅವ್ರು ರೂಪಿಸ್ಕೊಳ್ಳೋದು ಅನ್ನೋ ದೃಷ್ಟಿಕೋನದಿಂದ ಈಗ ನಾವು
ಅನುತ್ತೀರ್ಣರಾದವರು.
ಈಗ SSLC ಇರೋರು ಕೂಡ
ಮಾಡ್ತಿದ್ವಿ.
ಭಾವಿಸ್ತೇವೆ. ಆದಷ್ಟು ಬೇಗ SLC ಪರೀಕ್ಷೆ ಮುಗಿದ ತಕ್ಷಣ ಈ ಒಂದು ಆಲೋಚನೆಯನ್ನು ನಾವು ಮುಂದಿನ ವರ್ಷ ಕೈಗೊಳ್ತೀವಿ. ಸ್ವೀಕಾರ ಮಾಡಿದ್ದೀವಿ. ಮುಂದಿನ ವರ್ಷ ಇದನ್ನು ಆದಷ್ಟು ಬೇಗ ಮಾಡುವ ಪ್ರಯತ್ನವನ್ನು ನಾವು ಮಾಡ್ತೀವಿ. ಅದರಿಂದ ಈ ಒಂದು ವಿಷಯವನ್ನು ಪ್ರಸಿದ್ಧಿಪಡಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ತಲುಪುವಂತೆ.
ಮಾಧ್ಯಮ ಮಿತ್ರರಿಗೆ ಈ
ಇಲ್ಲ ಇಲ್ಲ ಸರ್.
ಪತ್ರಿಕಾಗೋಷ್ಠಿ ಆಜಾಜ್ ಅಹ್ಮದ್ ಮತ್ತೆ ಶಬೀರ್ ಅಹ್ಮದ್ ಶಹಬಾಜ್ ಎಂದು ಪತ್ರಿಕಾಗೋಷ್ಠಿಯವರು ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಅವರು ಮಾಡ್ತಾರೆ.
ಎಷ್ಟು ಅಷ್ಟು ಹೇಳ್ಬಿಡ್ರಿ. ಆಗಿತ್ತು ಈಗ ಹೌದಾ? ಈ ಪ್ರೆಸ್ ಮೀಟ್ ಈ ಸುದ್ದಿ ಬೇರೆ ಬೇಡ, ಬರೆದ ಮತ್ತೆ ಮ್ಯಾನೇಜ್ಮೆಂಟ್ ಬೇಡ, ಅಷ್ಟು ಮುಗಿಸ್ಬಿಡ್ರಿ. ಆಯ್ತು.
ಪತ್ರಿಕಾ ಮಾಧ್ಯಮದವರು ಅದನ್ನ ಪ್ರಸಾರ ಮಾಡದೆ ವೈಯಕ್ತಿಕವಾಗಿ ನಿಮ್ಮ ಎದುರಿಗೆ ಸಭೆ.